ನಮಸ್ತೆ ಮಕ್ಕಳ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮನೆಯಲ್ಲೇ ಇರಿ, ಸೇಫ್ ಆಗಿರಿ, ಓಕೆನಾ? ಇವತ್ತು ನಾನು ನಿಮಗೆ ಒಂದು ಹೊಸ ಚಟುವಟಿಕೆಯನ್ನ ಮಾಡಿಸೋಣ ಅಂತ ಹೇಳಿ ಬಂದಿದ್ದೀನಿ. ಯಾವ ಚಟುವಟಿಕೆ ಅಂತ ಹೇಳಿ ಕೇಳ್ತೀರಾ? ನಿಮ್ಮ ಎರಡನೇ ತರಗತಿಯ ಪರಿಸರ ಅಧ್ಯಯನದಲ್ಲಿ ಪೂರ್ವಭಾವಿ ಚಟುವಟಿಕೆಯಾದ ಮೆಟ್ಟಿಲು ಸಂಖ್ಯೆ 7ರಲ್ಲಿ ಇರುವ ಪೆನ್ಸಿಲ್ ಲೋಗೋ ಹೊಂದಿರುವ ಕ್ರಾಫ್ಟ್ ಚಟುವಟಿಕೆ ಹಾಗೂ ಒಂದನೇ ಮೈಲುಗಲ್ಲು ಮೆಟ್ಟಿಲು ಸಂಖ್ಯೆ 18ರಲ್ಲಿ ಇರುವಂತಹ ಅಭ್ಯಾಸ ಪುಸ್ತಕದಲ್ಲಿ ಇರುವ ಒಂದು ಉತ್ತರಿಸು ಚಟುವಟಿಕೆಯನ್ನ ಮಾಡಿಸೋಣ. ಮಕ್ಕಳೇ, ಬಣ್ಣಗಳು ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಅಲ್ವಾ? ಇವತ್ತು ನಾವು ಅದೇ ಬಣ್ಣಗಳನ್ನ, ನಿಮ್ಗೆ ಇಷ್ಟವಾದ ಬಣ್ಣಗಳನ್ನ ಉಪಯೋಗಿಸ್ಬಿಟ್ಟು ಒಂದು ಕ್ರಾಫ್ಟ್ ಚಟುವಟಿಕೆಯನ್ನ ಮಾಡೋಣವಾ? ಆ ಒಂದು ಚಟುವಟಿಕೆಗೆ ಬೇಕಾದಂಥ ವಸ್ತುಗಳು ಅಂದ್ರೆ ಬಣ್ಣಗಳು ಬೇಕು. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ನಿಮ್ಗೆ ಯಾವ ಇಷ್ಟವಾದ ಬಣ್ಣ ಇರುತ್ತೋ ಆ ಒಂದು ಬಣ್ಣಗಳು ಬೇಕು. ಹಾಗೆ ಒಂದು ಬ್ರಷ್ ಯಾಕೆ ಬೇಕು ಅಂದ್ರೆ ಆ ಬಣ್ಣಗಳನ್ನ ಸ್ಪ್ರೇ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ಆ ಒಂದು ಬ್ರಷ್ ಬೇಕು. ಹಾಗೆ ಅಥವಾ ಇದಾದ್ರೂ ಆಗತ್ತೆ, ಇಲ್ಲ ಪೇಂಟ್ ಮಾಡ್ತಾರಲ್ಲ ಆ ಬ್ರಷ್ ಆದ್ರೂ ಕೂಡ ಆಗತ್ತೆ. ನೆಕ್ಸ್ಟ್ ಒಂದು ಬಿಳಿ ಹಾಳೆ ಬೇಕು. ನೋಡಿ ಮಕ್ಕಳ, ನಾವು ಮೊದಲನೇದಾಗಿ ಏನ್ ಮಾಡಬೇಕು ಅಂದ್ರೆ ಒಂದು ಬಿಳಿ ಹಾಳೆಯನ್ನ ತೆಗೆದುಕೊಳ್ಬೇಕು. ಆ ಒಂದು ಹಾಳೆಯನ್ನ ನೀವು ಉದ್ದವಾಗಾದ್ರೂ ಮಡ್ಚ್ಬೋದು, ಹಾಗೆ ಅಡ್ಡವಾಗಾದ್ರೂ ಏನ್ ಮಾಡ್ಬೋದು, ಮಡ್ಚ್ಬೋದು. ಆದ್ರೆ ಅದನ್ನ ನಾವು ಸಮಭಾಗವಾಗಿ ಮಡ್ಚಬೇಕು. ನಂತರ ಏನ್ ಮಾಡ್ಬೇಕು ಅಂದ್ರೆ ಆ ಹಾಳೆಯ ಒಂದು ಭಾಗಕ್ಕೆ ಮಾತ್ರ ನಾವು ಬಣ್ಣವನ್ನ ಹಚ್ಬೇಕು, ಬಣ್ಣವನ್ನ ಚಿಮುಕಿಸ್ಬೇಕು. ಒಂದು ಭಾಗಕ್ಕೆ ಮಾತ್ರ ನಾವು ಯಾವ ತರನಾದ್ರೂ ಬಣ್ಣವನ್ನ ಹಚ್ಬೋದು. ನಾನೀಗ ಇಲ್ಲಿ ನೀಲಿ ಕಲರನ್ನ ಹಚ್ಚಿದ್ದೀನಿ. ಈಗ ನೋಡಿ, ಕೆಂಪು ಬಣ್ಣವನ್ನ ಹಚ್ಚುತ್ತಾ ಇದ್ದೇನೆ. ಯಾವ ಆಕಾರದಲ್ಲೂ ಬೇಕಾದ್ರೂ ನೀವೇನ್ ಮಾಡ್ಬೋದು, ಬಣ್ಣವನ್ನ ಹಚ್ಕೊಬೋದು. ನೆಕ್ಸ್ಟ್ ಹಸಿರು ಬಣ್ಣವನ್ನ ಇಲ್ಲಿ ನಾನು ಹಚ್ತಾ ಇದ್ದೀನಿ. ಅಂದ್ರೆ ಒಂದು ಭಾಗಕ್ಕೆ ಮಾತ್ರ ಹಚ್ಚಬೇಕು, ಇನ್ನೊಂದು ಭಾಗಕ್ಕೆ ಅದನ್ನ ನಾವು ಬಣ್ಣವನ್ನ ಹಚ್ಚಬಾರ್ದು. ಈಗ ಏನ್ ಮಾಡ್ಬೇಕು ಅಂದ್ರೆ ಇನ್ನೊಂದು ಭಾಗ, ಅರ್ಧ ಭಾಗ ಹಾಗೆ ಇದೆ ಅಲ್ವಾ ಖಾಲಿ, ಆ ಭಾಗದ ಹಾಳೆಯನ್ನ ಆ ಒಂದು ಬಣ್ಣ ಹಚ್ಚಿದಿರಲ್ಲ ಆ ಭಾಗಕ್ಕೆ ಅದರ ಮೇಲೆ ಏನ್ ಮಾಡ್ಬೇಕು, ಇದನ್ನ ಮಡಚಬೇಕು. ಮಡಚ್ತಾ ಇದ್ದೀನಿ, ಕಾಣ್ತಾ ಇದೀಯಾ? ಆಮೇಲೆ ಅದನ್ನ ನಾವೇನ್ ಮಾಡ್ಬೇಕು, ಗಟ್ಟಿಯಾಗಿ ಸ್ವಲ್ಪ ಅದುಂಬೇಕು.
ಕಾಣ್ತಾ ಇದೆಯಾ? ಇಲ್ಲಿ ನೋಡಿ, ಹೀಗೆ ಅದುಂಬೇಕು. ಆ ನಂತರ ನೀವು ಹಾಳೆಯನ್ನ ಬಿಡಿಸಿ ನೋಡಿದಾಗ ಅಲ್ಲೊಂದು ಆಕೃತಿ ಮೂಡಿರತ್ತೆ. ಕಾಣ್ತಾ ಇದೆಯಾ? ಕಾಣ್ತಾ ಇದೆಯಾ? ಒಂದು ಚಿಟ್ಟೆಯ ಆಕಾರದಲ್ಲೂ ಇದನ್ನ ನಾವು ಕಾಣ್ಬೋದಾಗಿದೆ, ಹೌದಾ? ಕಾಣ್ತಾ ಇದೆ ಅಲ್ವಾ? ನೋಡಿ ಮಕ್ಕಳ, ಚೆನ್ನಾಗಾಗಿದೆ ಅಲ್ವಾ ಚಿತ್ರ? ಇದನ್ನ ನಾವು ಬೇಕಾದ್ರೂ ಏನ್ ಮಾಡ್ಬೋದು, ನಮ್ಗೆ ಅದನ್ನ ಯಾವ ಆಕೃತಿಯಾಗಿ ಈಗ ಇದೆ, ಇಲ್ಲಿ ಚಿಟ್ಟೆಯ ತರ ಇದೆ ಅಲ್ವಾ? ಈ ಚಿಟ್ಟೆಯ ತರ ನೀಟಾಗಿ ಅದು ಬರ್ಬೇಕು ಅಂದ್ರೆ ಅದಕ್ಕೆ ನಾವು ಬೇಕಾದ್ರೆ ಏನ್ ಕೊಡ್ಬೋದು, ಬಾರ್ಡ್ರನ್ನ ಕೂಡ ಏನ್ ಮಾಡ್ಬೋದು, ಕೊಟ್ಬಿಟ್ಟು ಅಲ್ಲಿ ಚಿಟ್ಟೆಯ ಆಕಾರವನ್ನೇ ಅದಕ್ಕೆ ಕರೆಕ್ಟಾಗಿ ಕೊಡ್ಬೋದು. ಬೇಕಾದ್ರೆ ನೀವು ಚೆನ್ನಾಗಾಗ್ಬೇಕು ಅಂತ ಆದ್ರೆ ಏನ್ ಮಾಡ್ಬೋದು, ಅದಕ್ಕೆ ಬಾರ್ಡ್ರನ್ನ ಕೊಡ್ಬೋದು. ಈಗ ನಾನು ಕೊಡ್ತಾ ಇದ್ದೀನಿ ನೋಡಿ, ಅದು ಎಷ್ಟು ಚೆನ್ನಾಗಿ ಕಾಣತ್ತೆ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಅದನ್ನ ನೋಡಿ. ನೋಡಿ ಮಕ್ಕಳ, ಇದನ್ನ ನಾವು ಈ ತರ ಬೇಕಾದ್ರೆ ಡ್ರಾಯಿಂಗ್ ಮಾಡಿ, ಅಂದ್ರೆ ಬಾರ್ಡ್ರನ್ನ ಕೊಟ್ಬಿಟ್ಟು ಚೆನ್ನಾಗಿ ಕಾಣೋ ಹಾಗೆ ಮಾಡ್ಬೋದು. ಸಮಮಿತಿ ಆಕೃತಿ ಅಂದ್ರೆ ಏನು ಗೊತ್ತಾ? ನಾವೀಗ ಒಂದು ವಸ್ತುವನ್ನ ಸಮಭಾಗವಾಗಿ ಅದನ್ನ ಭಾಗ ಮಾಡಿದಾಗ ಅದು ಎರಡೂ ಬದಿ, ಅಂದ್ರೆ ಈಗ ಎಡಬದಿ ಬಲಬದಿ ಎರಡೂ ಕಡೆನೂ ಕೂಡ ಅದೇನಾಗತ್ತೆ, ಸಮವಾಗಿ ಅದರ ಭಾಗ ಆಗತ್ತೆ. ಅಂತ ಒಂದು ಆಕೃತಿಗಳನ್ನ ನಾವೇನಂತ ಹೇಳ್ತೀವಿ, ಸಮಮಿತಿ ಆಕೃತಿಗಳು ಅಂತ ಹೇಳಿ ಕರಿತೀವಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಉಜಾಲ ಇರತ್ತೆ, ಅರಿಶಿನ ಪುಡಿ ಇರತ್ತೆ, ಆಮೇಲೆ ಕುಂಕುಮ ಇರತ್ತೆ, ಯಾವುದಾದ್ರೂ ವಸ್ತುಗಳನ್ನ ಒಂದು ಬಣ್ಣಗಳನ್ನ ಹಾಕ್ಬಿಟ್ಟು ಬಣ್ಣಗಳನ್ನ ತಯಾರಿಸ್ಬಿಟ್ಟು ನೀವು ಕೂಡ ನಿಮ್ಮ ಮನೆಯಲ್ಲಿ ಸಮಮಿತಿ ಆಕೃತಿಗಳನ್ನ ಏನ್ ಮಾಡ್ಬೋದು, ರಚನೆಯನ್ನ ಮಕ್ಕಳೇ, ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಇನ್ನೊಂದು ಚಟುವಟಿಕೆ ಅಂತ ಹೇಳ್ದೆ ನಾನು ಆಗ್ಲೇನೆ. ಅಲ್ಲಿ ಏನಾಗಿದೆ, 18ನೇ ಮೆಟ್ಟಿಲಲ್ಲಿ ಇರುವಂತ ಒಂದು ಚಟುವಟಿಕೆ ಅದು. ಅಲ್ಲಿ ಕುಟುಂಬಕ್ಕೆ ಸಂಬಂಧಿಸಿದಂತ ಉತ್ತರಿಸು ಅನ್ನೋ ಒಂದು ಅಭ್ಯಾಸ ಪುಸ್ತಕದಲ್ಲಿ ಒಂದು ವಿಷಯ ಇದೆ. ಆ ಒಂದು ಉತ್ತರಿಸು ಚಟುವಟಿಕೆಯನ್ನು ಹೇಗೆ ಮಾಡಬೇಕು ಅಂದ್ರೆ, ಇಲ್ಲಿ ಕೊಟ್ಟಿದ್ದಾರೆ ಏನಂತ, ಮನೆಗಳಲ್ಲಿರುವ ಸದಸ್ಯರ ಸಂಖ್ಯೆನೂ ಕೊಟ್ಟಿದ್ದಾರೆ. ಅವನ್ನೆಲ್ಲ ನೀವು ಓದಬೇಕು. ಓದ್ಬಿಟ್ಟು ಕೆಳಗಿನ ಪ್ರಶ್ನೆಗಳಿಗೆ ಏನ್ ಮಾಡಬೇಕು, ಅಲ್ಲಿರುವಂತ ಪ್ರಶ್ನೆಗಳಿಗೆ ನಾವು ಉತ್ತರವನ್ನ ಕೊಡ್ಬೇಕು, ಆಯ್ತಾ? ಅಲ್ಲಿಗ ಮೊದಲನೇ ಪ್ರಶ್ನೆ ಇದೆ ನೋಡಿ, ಏನಿದೆ, ಅತ್ಯಂತ ದೊಡ್ಡ ಕುಟುಂಬದ ಸಂಖ್ಯೆ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಅತ್ಯಂತ ದೊಡ್ಡ ಕುಟುಂಬದ ಸಂಖ್ಯೆ ಯಾವ್ದಾಗಿದೆ? ಅಲ್ಲಿ ಜಾಸ್ತಿ ಜನ ಇರೋರು ಯಾರ ಮನೇಲಿದ್ದಾರೆ ನೋಡಿ ಅಲ್ಲಿ. ಯಾರ ಮನೇಲಿದ್ದಾರೆ? ಸದಸ್ಯರ ಸಂಖ್ಯೆ ಜಾಸ್ತಿ ಇರೋದು ಯಾರ ಮನೇಲಿ? ಮೂರನೇ ಮನೆಯಲ್ಲಿ ಅಲ್ವಾ? ಹಾಗಾಗಿ ನೀವು ಮೂರನೇ ಮನೆ ಅಂತ ಹೇಳ್ಬಿಟ್ಟು ಮೂರನೆಯದು ಅಂತ ಹೇಳಿ ಬರಿಬೇಕು, ಆಯ್ತಾ? ಹಾಗೆ ನೀವು ಇನ್ನಷ್ಟು ಒಂದು 4 ಪ್ರಶ್ನೆಗಳನ್ನ ಅಲ್ಲಿ ಕೊಟ್ಟಿದ್ದಾರೆ, ಅವುಗಳನ್ನ ಓದ್ಕೊಂಡ್ಬಿಟ್ಟು ನೀವೇನ್ ಮಾಡ್ಬೇಕು, ಅಲ್ಲಿರುವಂತ ಪ್ರಶ್ನೆಗಳನ್ನ ಓದಿ ಅದಕ್ಕೆ ಸರಿಯಾದ ಉತ್ತರವನ್ನ ಆ ಚಿತ್ರ ನೋಡಿ ನೀವಲ್ಲಿ ತುಂಬಬೇಕು. ತುಂಬ್ತೀರಾ?
ಸರಿನಾ? ಓಕೆ, ಇವತ್ತು ನಾವೇನ್ ಮಾಡಿದೀವಿ? ಕ್ರಾಫ್ಟ್ ಚಟುವಟಿಕೆ ಮಾಡಿದೀವಿ. ಚೆನ್ನಾಗಿತ್ತ ಕ್ರಾಫ್ಟ್ ಚಟುವಟಿಕೆ ಅಲ್ವಾ? ಬಣ್ಣಗಳು ಎಷ್ಟು ಚೆನ್ನಾಗಿ ಅದು ಚಿಟ್ಟೆಯ ಆಕಾರವನ್ನ ಬಂತಲ್ವಾ? ನೀವು ಕೂಡ ಏನ್ ಮಾಡಬೇಕು, ಮನೆಯಲ್ಲಿ ಆ ಒಂದು ಚಟುವಟಿಕೆ ಮಾಡಿ, ಜೊತೆಗೆ ಈ ಒಂದು ಉತ್ತರಿಸು ಚಟುವಟಿಕೆಯನ್ನ ಕೂಡ ನೀವು ಅಭ್ಯಾಸ ಪುಸ್ತಕದಲ್ಲಿ ಮಾಡಿ ನಿಮ್ಮ ಶಿಕ್ಷಕರಿಗೆ ಅದನ್ನ ತೋರಿಸ್ಬೇಕು. ತೋರಿಸ್ತೀರಾ ಮಕ್ಕಳೇ? ನಾನೊಂದು ಈಗ ನಿಮಗೆ ಕಾರ್ಯಯೋಜನೆಯನ್ನ ಕೊಡ್ತೀನಿ. ಏನ್ ಕಾರ್ಯಯೋಜನೆ ಅಂದ್ರೆ, ಈಗ ನೀವು ಮೆಟ್ಟಿಲು ಸಂಖ್ಯೆ 18ರಲ್ಲಿ ಮಾಡಿದ್ರಲ್ಲ, ಅದೇ ರೀತಿ ನೀವೇನ್ ಮಾಡಬೇಕು, ನಿಮ್ಮ ತರಗತಿಯಲ್ಲಿ ಇರುವಂತಹ ನಿಮ್ಮ ಫ್ರೆಂಡ್ಸ್ ಇದಾರಲ್ವಾ, ಸ್ನೇಹಿತರು, ಅವರ ಮನೆಯ ಒಂದು ಸದಸ್ಯರ ಸಂಖ್ಯೆಯನ್ನ ಪಟ್ಟಿ ಮಾಡ್ಕೋಬೇಕು. ಅಂದ್ರೆ ಒಂದನೇ ಮನೆ ಆದ್ಮೇಲೆ ಅವರ ಒಂದು ಯಾರು ನಿಮ್ಮ ಫ್ರೆಂಡ್ಸ್ ಇದಾರಲ್ವಾ ಅವ್ರ ಹೆಸರು, ಹಾಗೆ ಅವ್ರ ಮನೆಯಲ್ಲಿರುವಂತ ಸದಸ್ಯರ ಸಂಖ್ಯೆ ಎಷ್ಟು ಅನ್ನೋದನ್ನ ಬರಿಬೇಕು. ಬರೆದು ಬಿಟ್ಟು ಹಾಗೆ ಎಲ್ಲ ಒಂದು ಸ್ನೇಹಿತರ ಹೆಸರನ್ನು ಬರ್ಕೊಬೇಕು. ಅವರ ಒಂದು ಸದಸ್ಯ, ಅವ್ರ ಮನೆಯಲ್ಲಿರುವಂಥ ಸದಸ್ಯರ ಸಂಖ್ಯೆಯನ್ನು ಕೂಡ ಅದರ ಎದುರಿಗೆ ಬರಿಬೇಕು. ಬರೆದು ಬಿಟ್ಟು ಯಾರ ಮನೆ ದೊಡ್ಡ ಕುಟುಂಬ, ಹಾಗೆ ಯಾರ ಮನೆಯಲ್ಲಿ ಕಡಿಮೆ ಜನ ಇದ್ದಾರೋ ಅವ್ರದ್ದು ಚಿಕ್ಕ ಕುಟುಂಬ ಅನ್ನೋದನ್ನ ನನಗೆ ನೀವೇನ್ ಮಾಡಬೇಕು, ತಿಳಿಸ್ಬೇಕು. ತಿಳಿಸ್ತೀರಾ? Okay, bye.